ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Rajaruchiಗೆ ಆತ್ಮೀಯ ಸ್ವಾಗತ ಸುಸ್ವಾಗತ. ಏನ್ರಿ ಇದು ಬೊಗಾನಿ ಒಳಗೆ ಏನೋ ತೋರ್ಸಾಕತ್ತಿದ್ದಾರೆ ಇವ್ರು ಅಂತೇಳಿ ನೀವು ಅನ್ನತಿರ್ಬೋದು. ಹೌದ್ರಿ, ನಾವು ಇವತ್ತು ಗಟ್ಟಿ ಮೊಸರು ಹೆಂಗೆ ಮಾಡೋದು ಅಂತೇಳಿ ತೋರ್ಸಾವ್ರಿದೀವಿ. ವಿಡಿಯೋ ಸಣ್ಣದೈತಿ, ಶಾರ್ಟ್ ಐತಿ, ಮಸ್ತ್ ಐತಿ, ಎಲ್ಲರಿಗೂ ಉಪಯುಕ್ತ ಆಗುವಂಥದ್ದೈತಿ ಅಂತೇಳಿ ನಾ ಭಾವಿಸೀನಿ. ಆ ಮೊಸರ ಮಾಡಿ ಆ ಮೊಸರದಿಂದನೇ ಮಜ್ಜಿಗೆ ಮಾಡೋದನ್ನು ನಾನು ನಿಮಗೆ ತೋರ್ಸಾವದೀನಿ. ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿರಿ. ಈ ಹಿಂದಿನ ನಮ್ಮ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿರಿ, ಇನ್ನು ಮುಂದೂ ಸಪೋರ್ಟ್ ಮಾಡಿರಿ, ನಿಮ್ಮ ಬಂಧು ಮಿತ್ರರಿಗೆಲ್ಲ ಶೇರ್ ಮಾಡಿರಿ. ಹಂಗೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಾಜು ಬರೋ ಬೆಲ್ ಗಂಟಿನ ಒಂದ್ಸಲ ಕ್ಲಿಕ್ ಮಾಡಿರಿ. ಇದಕ್ಕೆ ನಾವು ಫ್ಯಾಟ್ ಮೇಲಿಂದ 1 ಲೀಟ್ರ್ ಹಾಲು ತೊಗೊಂಬಂದೀವಿ. ನಮ್ಮ ಕಡೆ ಫ್ಯಾಟ್ ಮೇಲೆ ಹಾಲು ಸಿಗ್ತಾವೆ. ನಿಮಗೆ ಫ್ಯಾಟ್ ಮೇಲೆ ಹಾಲು ಸಿಗಲಿಲ್ಲ ಅಂದ್ರೆ ಪಾಕೆಟ್ ಹಾಲನ್ನು ಸಿಗ್ತಾವೆ. ಪಾಕೆಟ್ ಹಾಲು ಫ್ಯಾಟ್ ಇದ್ದದ್ದು ತಗೋರಿ. ಮಿನಿಮಮ್ 6 ಫ್ಯಾಟ್ ಅಂತೇಳಿ ಬರ್ತಾವೆ, ಭಾಳ ಬ್ರ್ಯಾಂಡ್ ಅದಾವ. ಈಗ ನಾವು ಹಾಲು ಒಂದು 3-4 ಸರ್ತಿ ಕಾಸಿ ಇಟ್ಟೇವು ನೋಡ್ರಿ. ಕೆನೆ ನೋಡ್ರಿ ಎಷ್ಟು ದಪ್ಪ ಬಂದೈತೆ ಅದ. ಹಿಂಗೆ ಕೆನೆ ತೆಗೆದ ಇಟ್ಕೊಳ್ಳೋದ್ರಿ ಅದನ್ನು. ಆ ಕೆನೆಗೆ ಸ್ವಲ್ಪ ಮೊಸರು ಸೇರಿಸೋದ್ರಿ. ಮೊಸರು ಸೇರಿಸಿ ಒಂದು 4-5 ದಿನ ಇಟ್ಟು ಆಮೇಲೆ ನೀವು ಬೆಣ್ಣೆ ಮಾಡ್ಬೋದು. ಇಲ್ಲಿ ನೋಡ್ರಿ, 4-5 ದಿನದ ಬೆಣ್ಣೆ ತೆಗೆದೇವು ನಾವು. ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿ ಬೆಣ್ಣೆ ಬಂದೈತಿ. ಬೆಣ್ಣೆ ವಿಡಿಯೋ ನಿಮ್ಗೆ ಹಿಂದಿನ ವಿಡಿಯೋ ಒಳಗೆ ನಮ್ಮದು ಬೆಣ್ಣೆ ತೆಗೆದದ್ದು ಐತಿ, ಅದರದ್ದು ಲಿಂಕ್ ಬಿಡ್ತೀನಿ ಡಿಸ್ಕ್ರಿಪ್ಷನ್ ಒಳಗೆ, ನೀವು ನೋಡ್ಬೋದು. ಈಗ ನಾವು ಹಾಲು ಕಾಸಿ ಕೆನೆ ತೆಗೆದ ಪಕ್ಕಕ್ಕೆ ಇಟ್ಕೊಂಡು ಆ ಉಗುರು ಬೆಚ್ಚಗೆ ಕಾಸೋದ್ರಿ. ಭಾಳ ಕಡಕ ಕಾಸಂಗಿಲ್ಲ, ಭಾಳ ತಂಪ ನೋಡಂಗಿಲ್ಲ. ಒಂದು ಅರ್ಧ ಚಮಚ ಮೊಸರ ಒಂದು ಸಲ ಸೇರಿಸ್ಬಿಡೋದ್ರಿ. ಮೊಸರು ಭಾಳ ಹಾಕಿರಂದ್ರೆ ನಮ್ಗೆ ನಾಳೆ ತಯಾರು ಮಾಡಬೇಕಾದಂಥ ಹೆಪ್ಪ ಹೆಚ್ಚು ಹಚ್ಚಿರಂದ್ರೆ ಅದು ಹುಳಿ ಆಗ್ತೈತಿ. ಅದಕ್ಕೆ ಸ್ವಲ್ಪ ನಾವು ಮೊಸರು ಹಾಕಿ ಸ್ವಲ್ಪ ಮುಚ್ಚಿ ಇಟ್ಬಿಡೋದ್ರಿ. ಬೆಳಗಾಗೋಗುಡ್ದ ಮೊಸರ ರೆಡಿ ಆಗಿರ್ತೈತಿ ನೋಡ್ರಿ. ನೋಡ್ರಿ, ಗಟ್ಟಿ ಗಿಣ್ಣದಂಥ ಮೊಸರಾಗೈತಿ. ಭಾಳ ಈಜಿ ಐತಿ, ಎಲ್ಲರಿಗೂ ಉಪಯೋಗ ಆಗತೈತಿ. ಮೊಸರಂದ್ರೆ ಮೊಸರು ಹಿಂಗಿರ್ಬೇಕ್ರಿ. ಊಟದ ಜೋಡಿ ಇಂಥ ಮೊಸರು ಇತ್ತಂದ್ರೆ ಮತ್ತೊಂದು ಚಪಾತಿ ಇಲ್ಲ ಮತ್ತೊಂದು ರೊಟ್ಟಿ ಜಾಸ್ತಿ ಹೋಕ್ಕತ್ರಿ. ನಮ್ಮ ಕಡೆ ಉತ್ತರ ಕರ್ನಾಟಕದೊಳಗೆ ಇಂಥ ಗಟ್ಟಿ ಮೊಸರ, ಶೇಂಗಾ ಹಿಂಡಿ, ಆಮೇಲೆ ಜೋಳದ ರೊಟ್ಟಿ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಕೈತಿ. ನೀವು ಇಂಥ ಮೊಸರು ಮಾಡಿರಿ, ರೊಟ್ಟಿ ಜೋಡಿ ತಿನ್ನಿರಿ. ಮತ್ತು ಈಗ ನಾವು ಇದೇ ಮೊಸರು ತೊಗೊಂಡ ಈಗ ಮಜ್ಜಿಗೆ ಮಾಡೋರ್ದೀವಿ. ಆ ಮಜ್ಜಿಗೆ ಹೆಂಗೆ ಮಾಡೋದು ಅಂತೇಳಿ ಅದನ್ನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಮೊಸರು ತೆಗೆದು ಇಟ್ಕೊಂಡೀನಿ. ಈ ಮೊಸರು ಭಾಳ ಅಂದ್ರೆ ಭಾಳ ಬೆಸ್ಟ್ ಬಂದೈತಿ ಅದು.
ಒಂದು ವಾಟಿ ಆಗುವಷ್ಟು ಗಟ್ಟಿ ಮೊಸರು ಹಾಕೀವಿ. 1-1.5 ವಾಟಿ ಆಗುವಷ್ಟು ನೀರು ಹಾಕೀನಿ. ಈ ನೀರು ನಮಗೆ ಗಟ್ಟಿ ಮಜ್ಜಿಗೆ ಬೇಕಾಗಿತ್ತಂದ್ರೆ ನೀರು ಕಡಿಮೆ ಹಾಕೋದು, ತೆಳ್ಳಗೆ ಮಜ್ಜಿಗೆ ಬೇಕಾಗಿತ್ತಂದ್ರೆ ನೀರು ಜಾಸ್ತಿ ಹಾಕೋದು. ಹಿಂಗೆ ಹಾಕಿ ಕಡಗೋಲು ತೊಗೊಂಡು ಕಡ್ದು ಬಿಟ್ರೆ ಮುಗಿದು ಹೋಯ್ತು ರೀ. ನಮ್ಮ ಕಡೆ ಉತ್ತರ ಕರ್ನಾಟಕದೊಳಗೆ ಕಡಗೋಲು ಅಂತಾರೆ. ಈ ಕಡಗೋಲಿನಿಂದ ಬೆಣ್ಣೆ ತೆಗಿತಾರೆ, ಮಜ್ಜಿಗೆ ಮಾಡ್ತಾರೆ. ಅಡ್ಗೆ ಮನೆಯೊಳಗೆ ಕಡಗೋಲು ಬೇಕೇ ಬೇಕು ರೀ. ಈ ಕಡಗೋಲಿನಿಂದ ಚಲೋದಂಗೆ ಕಡ್ದು ಬಿಡೋದು ರೀ. ಈಗೆಲ್ಲ ಮಿಕ್ಸಿ ಬಂದವ, ಒಮ್ಮೆ ಪರ್ರ ಅನಿಸ್ಬಿಡ್ತಾರೆ ರೀ, ಆಗ ಮಜ್ಜಿಗೆ ಆಗಿಬಿಡ್ತಾವೆ. ಮತ್ತು ಇದಕ್ಕೆ ನೀವು ಕಡಗೋಲಿನಿಂದ ಕಡಿಬೇಕಾದ್ರೆ ಮ್ಯಾಲಿನ ಬಾಯಿ ಸಣ್ಣದಿದ್ದು ತಗೋರಿ, ಅಗಲಿದ್ದಿದ್ದು ಪಾತ್ರೆ ಒಳಗೆ ಮಾಡ್ರಂದ್ರೆ ಮಜ್ಜಿಗೆಲ್ಲ ಹೊರಗೆ ಬೀಳ್ತಾವೆ ನೋಡ್ರಿ. ಈಗ 2 ಗ್ಲಾಸ್ ಒಳಗೆ ಸರ್ವ್ ಮಾಡ್ಕೊಳಕತ್ತೀವಿ ನಾವು. ಅದಕ್ಕೆ ಒಂದು ಚಿಟಿಕಿ ಸ್ವಲ್ಪ ಉಪ್ಪು ಹಾಕಕತ್ತೀವಿ, ಆಮೇಲೆ ಜೀರಿಗೆ ಪುಡಿ ಇಷ್ಟು ಹಾಕಿಬಿಟ್ರೆ ಸಿಂಪಲ್ ಮಜ್ಜಿಗೆ ರೆಡಿ ಆತ್ರಿ. ಈಗ ಮಜ್ಜಿಗೆ ಟೇಸ್ಟ್ ನೋಡ್ತೀನಿ ಮೊಸರ್ದ, ಆಮೇಲೆ ಮಧ್ಯಾಹ್ನ ಊಟಕ್ಕೆ ನೋಡ್ತೀನಿ. ನೋಡ್ರಿ ಮಜ್ಜಿಗೆ ರೆಡಿ ಆಗೈತಿ, ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ನೀವು ಹಿಂಗೆ ಗಟ್ಟಿ ಮೊಸರ ಮಾಡಿರಿ, ಮಜ್ಜಿಗೆ ಬೇಕಾದ್ರೆ ಮಜ್ಜಿಗೆ ಮಾಡ್ಕೋರಿ, ಆ ಮೊಸರಿನಿಂದ ಕೆನೆ ತೆಗೆದ ಬೆಣ್ಣೆ ಮಾಡ್ಕೋರಿ. ನೋಡಿರಿ, ಒಂದು ಪ್ರಾಡಕ್ಟ್ದಿಂದ ಎಷ್ಟು ಬೇಕಾದಷ್ಟು ನಮಗೆ ಬೆನಿಫಿಟ್ ಸಿಗ್ತಾವೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದು ಮರಿಬೇಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.